ಅನಲ ಭಾರ್ಯಳಿಗಿಂತ ನಾಖ್ಯಾತ ನಿಮಿಷೋತ್ತಮರಿವರಿಗಿಂದಲಿ ಘನಪ ಪರ್ಜನ್ಯ ನಿರುದ್ಧನ ಶ್ರೀಯುಷಾದೇವಿ. ದ್ಯುನದಿ ಸಂಜ್ಞಾ ಶ್ಯಾಮಲಾರೋಹಿಣಿಗಳೈವರು ಸಮರನಾಖ್ಯಾತ ನಿಮಿಷೋತ್ತಮರಿವರಿಗಿಂದಲಿ ನೂರು ಕರ್ಮಜರು.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾ ಪ್ರತಿಮಾದ್ಯಾದಿ ವರದೇಶ ವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ ಐದು. ಅನಳ ಭಾರ್ಯಳಿಗಿಂತ ನಾಖ್ಯಾತ ನಿಮಿಷರಿಗನುಖ್ಯಾತರಿಂದಲಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಮುಂದಿನ ಸಾಲಿನ ದೇವತಾ ಕ್ರಮವನ್ನು ತಿಳಿಸುತ್ತಾರೆ. ಅನಳ ಭಾರ್ಯಳಿಗಿಂತ ಅಗ್ನಿದೇವರ ಪತ್ನಿಯಾದ ಸ್ವಾಹ, ಅನಳ ಅಗ್ನಿ, ಭಾರ್ಯ ಪತ್ನಿಯಾದ ಸ್ವಾಹಾದೇವಿ, ಅನಾಖ್ಯಾತ ದೇವತೆಗಳು ಉತ್ತಮರು, ಅನಾಖ್ಯ ಅನಿಮಿಷರು ಎಂದರೆ ನಾಖ್ಯಾತ ದೇವತೆಗಳು ಇಪ್ಪತ್ತೆಂಟನೇ ಕಕ್ಷದವರು. ಘನಪ, ಘನ ಎಂದರೆ ದಟ್ಟವಾದ ಮೋಡಗಳು, ಮೇಘಗಳು, ನಪ ಎಂದರೆ ಮೇಘಾಭಿಮಾನಿಯಾದ ಪರ್ಜನ್ಯ, ಅನಿರುದ್ಧನ ಸ್ತ್ರೀ, ಉಷಾದೇವಿಯ ಪುತ್ರನು ಅನಿರುದ್ಧನು, ಅವನ ಪತ್ನಿ ಉಷಾದೇವಿ, ಈಕೆಗೆ ವಿರಾಟ್ ದೇವಿ ಎಂಬ ಹೆಸರೂ ಇದೆ. ದ್ಯುನದಿ ಸ್ವರ್ಗಲೋಕ ಎಂದರೆ ದ್ಯು ನದಿ ಎಂದರೆ ಸ್ವರ್ಗಲೋಕದಲ್ಲಿ ಹರಿಯುವ ಆಕಾಶಗಂಗೆ ಅಥವಾ ಅಮರತರಂಗಿಣಿ, ಇದಕ್ಕೆ ಅಭಿಮಾನಿಯಾದ ಗಂಗಾದೇವಿ. ಸಂಜ್ಞಾ ಸೂರ್ಯನ ಪತ್ನಿ ಸಂಜ್ಞಾದೇವಿ, ಶ್ಯಾಮಲ ಯಮಧರ್ಮರಾಯನ ಮಡದಿ, ರೋಹಿಣಿ ಚಂದ್ರನ ಪತ್ನಿಯಾದ ರೋಹಿಣಿ ದೇವಿ. ಈ ಆರ್ವರು ಪರ್ಜನ್ಯ, ಉಷಾದೇವಿ, ಗಂಗಾ, ಸಂಜ್ಞಾ, ಶ್ಯಾಮಲ, ರೋಹಿಣಿ ಈ ಆರು ಮಂದಿ ಸಮಾನ ಕಕ್ಷಾಪನ್ನರು. ಇಪ್ಪತ್ತೊಂಬತ್ತನೆಯ ಕಕ್ಷೆಗಿಂತ ಈ ಆರು ಮಂದಿ ದೇವತಾ ವರ್ಗದವರು ಅನಾಖ್ಯಾತ ದೇವತೆಗಳಿಗಿಂತ ಉತ್ತಮರು. ನೂರು ಕರ್ಮಜರು, ಕರ್ಮ ಪ್ರಧಾನರಾಗಿ ಪದವಿಗೆ ಬಂದಿರುವ ಪ್ರಿಯವ್ರತ ರಾಯಾದಿ ನೂರು ಮಂದಿ ಕರ್ಮಜರು ಮೂವತ್ತನೆಯ ಕಕ್ಷೆ ಮೇಲಿನ ನೂರು ಮಂದಿ ದೇವತೆಗಳಿಗಿಂತ ಉತ್ತಮರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.